ನಾರೇಪಲ್ಲಿ ಟೋಲ್ ಮೂಲಕ ನಟ ದರ್ಶನ್ ನನ್ನ ಪೊಲೀಸರು ಬಳ್ಳಾರಿಗೆ ಕರೆದೊಯ್ದಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಸೇರಿರುವ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ಕೂತು ಸಿಗರೇಟ್ ಸೇದುತ್ತಾ ಟೀ ಕುಡಿಯುವ ಫೋಟೋ ವೈರಲ್ ಆಗುತ್ತಿದ್ದಂತೆ ಎಚ್ಚೆತ್ತ ಪೊಲೀಸ್ ಇಲಾಖೆ ನಟ ದರ್ಶನ್ ಗ್ಯಾಂಗ್ನ ಒಂದೊಂದು ಸದಸ್ಯರನ್ನ ಒಂದೊಂದು ಜೈಲಿಗೆ ಶಿಫ್ಟ್ ಮಾಡಲು ತೀರ್ಮಾನಿಸಿದೆ. ಅದರಂತೆ ನಟ ದರ್ಶನ್ ನನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ನಿರ್ಧರಿಸಿದ್ದು, ಈ ಹಿನ್ನೆಲೆ ಪೊಲೀಸರು ಈಗಾಗಲೇ ಬೆಂಗಳೂರು ಬಿಟ್ಟು ಚಿಕ್ಕಬಳ್ಳಾಪುರ ಗಡಿ ಪ್ರವೇಶಿಸಿದ್ದು, ನಾರೇಪಲ್ಲಿ ಟೋಲ್ ಮೂಲಕ ಆಂಧ್ರ ಗಡಿ ಪ್ರವೇಶಿಸಿದ್ದು, ಪೆನುಗೊಂಡ ಮಾರ್ಗವಾಗಿ ಬಳ್ಳಾರಿಯತ್ತ ನಟ ದರ್ಶನ್ ನನ್ನ ಪೊಲೀಸರು ಬಳ್ಳಾರಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಈ ವೇಳೆ ದರ್ಶನ್ನ ಕೆಲ ಅಭಿಮಾನಿಗಳು ಡಿ ಬಾಸ್ ಎಂದು ಘೋಷಣೆಗಳನ್ನು ಸಹ ಕೂಗಿದ್ದು, ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಟ ದರ್ಶನ್ ನನ್ನ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಈ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯ Public Voice three ಸಿಕ್ಸ್ಟಿಗೆ ಲಭ್ಯವಾಗಿದೆ.
ಎಲ್ಲಿ? ಹ್ಮ್ ರಿವರ್ಸ್. ಡಿ ಬಾಸ್ ಅಣ್ಣ, ಡಿ ಬಾಸ್ ಅಣ್ಣ ಬೇಡ. ಪೈಸಾ ವಾಲೆ, ಪೈಸಾ ವಾಲೆ ಬೇಗ ರಮೇಶ. ಡಿ ಬಾಸ್ ಅಣ್ಣ, ಡಿ ಬಾಸ್ ಅಣ್ಣ ಬೇಡ. ಪೈಸಾ ವಾಲೆ, ಪೈಸಾ ವಾಲೆ ಬೇಗ ರಮೇಶ. ರಿವರ್ಸ್. ಎಲ್ಲಿ? ಹ್ಮ್.